ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ನಗರದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿರುವ ಡಾ. ಬಿ ಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯದಲ್ಲಿ ದಿನಾಂಕ 22/11/2024ರಂದು ಸಂಜೆ 6 ಗಂಟೆಗೆ ಉದಯನಗರದ ರಾಗರಂಜನೆ ಬಳಗದ ವತಿಯಿಂದ ಭಾವಸಂಗಮ ಸಂಸ್ಕೃತ ಕಾರ್ಯಕ್ರಮಗಳ ಮಕ್ಕಳ ದಿನಾಚರಣೆ ಅಂಗವಾಗಿ ಜರುಗಿತು. ಕಲಾವಿದರು ನೀಡಿದ ಗೀತಗಾಯನ ಮತ್ತು ಹಾಡಿನ ಕಾರ್ಯಕ್ರಮ ಮಕ್ಕಳಿಗೆ ಮೆಚ್ಚುಗೆಯಾಯಿತು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಕಾರ್ಯಕ್ರಮದ ಉದ್ಘಾಟಕರಾದ ನಿಲಯ ಪಾಲಕರಾದ ಶ್ರೀಮತಿ ಮಾದೇವಿ ಅವರು ನೆರವೇರಿಸಿದರು. ನಂತರ ವಾದ್ಯ ಸಂಗೀತವನ್ನು ನುಡಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಕುರಿತು ಶ್ರೀಮತಿ ಮಹಾದೇವಿಯವರು ಮಾತನಾಡುತ್ತಾ, ನಮ್ಮ ಮಕ್ಕಳಿಗೆ ಭಾವಸಂಗಮ ಕಾರ್ಯಕ್ರಮದ ಅಡಿಯಲ್ಲಿ ರಾಗರಂಜಿನಿ ಕಲಾ ಬಳಗದ ಅಧ್ಯಕ್ಷರಾದ ಮಹಾಲಕ್ಷ್ಮಿ ಮತ್ತು ಅವರ ತಂಡದ ಸದಸ್ಯರು ಕಾರ್ಯಕ್ರಮವನ್ನು ನೀಡಲು ಬಂದಿರುವುದು ಸಂತೋಷದ ಸಂಗತಿ. ಎಲ್ಲರೂ ಈ ಕಾರ್ಯಕ್ರಮವನ್ನು ಶಾಂತ ರೀತಿಯಿಂದ ಕುಳಿತುಕೊಂಡು ಯಶಸ್ವಿ ಮಾಡಬೇಕು. ನಮ್ಮ ಮಕ್ಕಳು ಸಹ ಇಲ್ಲೇ ಕಾರ್ಯಕ್ರಮ ನೀಡುತ್ತಿರುವುದು ಸಂತೋಷದ ವಿಷಯವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದರ ಅವರು ಮಾತನಾಡುತ್ತಾ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಇವತ್ತು ಭಾವಸಂಗಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ನೆಹರು ಅವರು ಪಂಚವಾರ್ಷಿಕ ಯೋಜನೆಗಳ ಮೂಲಕ ಅಂದಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುವಲ್ಲಿ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿದರು. ಅವರು ಉತ್ತಮ ಆಡಳಿತ ನೀಡಿದ ಹಿನ್ನೆಲೆಯಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಆ ಸಂದರ್ಭದಲ್ಲಿ ಗೌರವಿಸಲಾಯಿತು. ಅವರು ಮಕ್ಕಳ ಮೇಲಿರುವಂತಹ ಅಭಿಮಾನ, ಪ್ರೀತಿ, ಅಕ್ಕರೆಯ ಹಿನ್ನೆಲೆಯಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆ ಎಂದು ಆಚರಣೆ ಮಾಡಲು ಕರೆ ನೀಡಿದರು. ಇವತ್ತು ಈ ವಸತಿ ನಿಲಯದಲ್ಲಿ ರಾಗರಂಜನೆ ಕಲಾ ಬಳಗದವರು ಒಳ್ಳೊಳ್ಳೆ ಕಲಾವಿದರು ಸಂಗೀತವನ್ನು ನೀಡಲು ಬಂದಿದ್ದಾರೆ. ಈ ಸಂಗೀತದ ರಸದೌತಣ ತಾವು ಪಡೆಯಬೇಕು ಎಂದು ಹೇಳಿದರು. ನಂತರ ಈ ಕಾರ್ಯಕ್ರಮದಲ್ಲಿ ಹಲವಾರು ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನೀಡುವುದಲ್ಲದೆ ಸಂಗೀತ ಕಲಾವಿದರು ನೀಡಿದಂತಹ ಹಾಡುಗಳಿಗೆ ಚಪ್ಪಾಳೆಯನ್ನು ತಟ್ಟಿ ಸಂತೋಷವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಮತಿ ರಮಾದೇವಿಯವರು ಇಂತಹ ಒಳ್ಳೆಯ ಸುಂದರವಾದ ವಾತಾವರಣದ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳು ಇರುವುದು ಬಹಳ ಸಂತೋಷದ ಸಂಗತಿ. ಸರ್ಕಾರ ಕೊಟ್ಟಿರುವಂತಹ ಈ ಸೌಲಭ್ಯಗಳನ್ನು ಎಲ್ಲರೂ ಒಳ್ಳೆಯ ರೀತಿಯಿಂದ ಬಳಸಿಕೊಂಡು ಶೈಕ್ಷಣಿಕವಾಗಿ ಸಾಧನೆ ಮಾಡಬೇಕೆಂದರು. ಈ ಕಾರ್ಯಕ್ರಮದಲ್ಲಿ ವಿಜಯ್ ಕುಮಾರ ದಿನ್ನಿ, ತಿಮ್ಮಪ್ಪ ಇಟೇಕರ್, ಮಹಾಲಕ್ಷ್ಮಿ, ಬಸವರಾಜ್, ವೀರೇಶ್ ನಾಯಕ್, ಮಾರಣ್ಣ, ಶ್ರೀನಿವಾಸ್, ಮಹಾಲಕ್ಷ್ಮಿ, ನಾಗಮ್ಮ, ಆದಿತ್ಯ ನಾಯಕ್ ಸಂಗೀತ ಕಾರ್ಯಕ್ರಮವನ್ನು ನೀಡಿ ಮಕ್ಕಳ ಕಡೆಯಿಂದ ಚಪ್ಪಾಳೆಯನ್ನು ಗಿಟ್ಟಿಸುವಲ್ಲಿ ಯಶಸ್ವಿಯಾದರು. ಕುಮಾರಿ ಅನನ್ಯ ಅವರು ಭರತನಾಟ್ಯವನ್ನು ಉತ್ತಮವಾಗಿ ನಡೆಸಿಕೊಟ್ಟರು. ಆದಿತ್ಯ ನಾಯಕ್ ಸ್ವಾಗತಿಸಿದರು. ನರೇಶ್ ಎಕ್ಲಾಸಪುರ ಕಾರ್ಯಕ್ರಮ ನಿರೂಪಿಸಿ ಕೊನೆಯಲ್ಲಿ ವಂದಿಸಿದರು.
ಸಂಗೀತ ಕಾರ್ಯಕ್ರಮ ನೀಡಿದಂತಹ ಕಲಾವಿದರಿಗೆ ಮಕ್ಕಳಿಗೆ ಪ್ರಶಸ್ತಿ ಪತ್ರ ಕೊಟ್ಟು ಗೌರವಿಸಲಾಯಿತು.
ಮುಂದಿನದಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ದಂಡಪ್ಪ ಬಿರಾದಾರ್ ಸರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಕನ್ನಡ ಜಾನಪದ ಪರಿಷತ್ ಜಿಲ್ಲಾ ಘಟಕ ರಾಯಚೂರು, ಇವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳನ್ನ ಹೇಳಬೇಕು ಅಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್ವರಿಗೂ ಆತ್ಮೀಯವಾದ ಶುಭ ಸಂಜೆಯ ಶುಭ ಕಾಮನೆಗಳನ್ನು ಸಲ್ಲಿಸುತ್ತಾ, ರಾಯಚೂರಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯದ ಆವರಣದ ಭಾವಸಂಗಮ ರಾಯಚೂರಿನ ಉದಯನಗರದ ರಾಗರಂಜನಿ ಇವತ್ತ ಕಲಾ ಬಳಗ ಮಕ್ಕಳ ದಿನಾಚರಣೆಯ ಅಂಗವಾಗಿ ಸಾಂಸ್ಕೃತಿಕ ಸಂಗಮದ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಲಾಗಿದೆ. ಈ ಕಾರ್ಯಕ್ರಮವನ್ನ ಉದ್ಘಾಟನೆಗೈದಿರುವಂತ ಈ ಒಂದು ವಸತಿ ನಿಲಯದ ನಿಲಯ ಪಾಲಕರು, ನಮಗೆ ಬಹಳ ಶೈಕ್ಷಣಿಕವಾಗಿ ಆತ್ಮೀಯರಾಗಿರುವಂತ ನಮ್ಮ ಮಾಧವಿ ಮೇಡಮ್ ಅವರೇ, ಜೊತೆಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಮಾರ್ಗದರ್ಶಕರಾಗಿರುವಂಥ ರಮಾಬಾಯಿ ಮೇಡಮ್ ಅವರೇ, ಆತ್ಮೀಯರು, ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಾಧನೆಯನ್ನು ಮಾಡಿ ಹಲವಾರು ಕಾರ್ಯಕ್ರಮಗಳಿಗೆ ವಾದ್ಯದ ಮೂಲಕ ಸಂಗೀತ ಕಾರ್ಯಕ್ರಮಕ್ಕೆ ಯಶಸ್ವಿ ಕಾರಣೀಕರ್ತರಾಗಿರುವಂಥ ವೀರೇಂದ್ರ ಕುರುಡಿಯವರೇ, ಜೊತೆಗೆ ನಿಮ್ಮೆಲ್ಲ ಮಕ್ಕಳಿಗೆ ಸಂಗೀತದ ಸುಧೆಯನ್ನ ಉಣಬಡಿಸಿ ವಸತಿ ನಿಲಯದ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಗೀತ ಕ್ಷೇತ್ರದಲ್ಲಿ ಕೃಷಿಯನ್ನ ಉಂಟು ಮಾಡುವಂತ ಮಹಿಳೆ ಯಾರಂದ್ರೆ ಅದು ಮಹಾಲಕ್ಷ್ಮಿ ಮೇಡಮ್ ಅವರು. ಇವತ್ತ ನಮ್ಮೆಲ್ಲ ಕಲಾ ಬಳಗವನ್ನ ಕರೆದುಕೊಂಡು ಇಲ್ಲಿ ಭಾವಸಂಗಮ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿದ್ದಾರೆ. ಬಹುಶಃ ಇದು ನಂದು ಎರಡನೆಯ ಸಲ. ಮೇಡಮ್ ಅವರು ಚಾಲುಕ್ಯ ಅಕಾಡೆಮಿ ಕರಿಯರ್ನಲ್ಲಿ ನನ್ನ ಮಗಳನ್ನು ಓದಕ್ಕೆ ಬಿಟ್ಟಿದ್ದೆ. ಇವರ ಮಾರ್ಗದರ್ಶನದಲ್ಲಿ ಮತ್ತು ಇವರ ಯಜಮಾನವರ ಮಾರ್ಗದರ್ಶನದಲ್ಲಿ ನನ್ನ ಮಗಳಾಗಿರುವಂತ ಕುಮಾರಿ ಮಧುರ SSLCಯಲ್ಲಿ ಇಡೀ ಕ್ಲಾಸ್ಗೆ ಟಾಪ್ ಬಂದಿದ್ದಾಳೆ.
ಅವರ ಯಜಮಾನರು ನಮಗೆ ತುಂಬಾ ಸಂಗಮೇಶ್ವರ ಆತ್ಮೀಯರು. ನೀವು ಇವಳನ್ನ ಸೈನ್ಸ್ ಮಾಡಿಸಿ ಬೇಸಿಗೆಲಿ ನನಗೆ ಕೋಚಿಂಗ್ ಕೊಡ್ತಂದ್ರು. ನಾನು ಇಲ್ಲ ರೇಖೆಗೆ ಕೇಳ್ತೀನಿ, SSLC pass ಅಂದ್ರೆ ಕೇಳ್ತೀನಿ. ಸೈನ್ಸಿಗೆ ಬಿಟ್ಟು ಮತ್ತೆ ಮಾರ್ಗದರ್ಶನ ಕೊಟ್ಟರು. ಜಸ್ಟಿಸ್ ಶಿವರಾಜ್ ಪಾಟೀಲ್ ಕಾಲೇಜಿನಲ್ಲಿ ಸಂಗಮೇಶ್ ಅವರ ಸಲಹೆಯಂತೆ ಸೈನ್ಸ್ನಲ್ಲಿ ಚೆನ್ನಾಗಿ ಅಧ್ಯಯನ ಮಾಡಿ ಆ ಒಂದು ಬಹುಶಃ ಇವರ ರಜೆ ದಿನಗಳಲ್ಲಿ ಬಹಳಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ ಶೈಕ್ಷಣಿಕವಾಗಿ. ಅಲ್ಲಿ ತರಬೇತಿಯನ್ನು ಕೊಟ್ಟರು. ಇವರ ಒಂದು ಸಹಕಾರ ಮತ್ತು ಮಾರ್ಗದರ್ಶನದಲ್ಲಿ, ಇವರ ಯಜಮಾನವರ ಮಾರ್ಗದರ್ಶನದಲ್ಲಿ ಇವತ್ತು ನನ್ನ ಮಗಳು ಫ್ರೀಯಾಗಿ ಗೌರ್ಮೆಂಟ್ ಮೆಡಿಕಲ್ ಸೀಟ್ನಲ್ಲಿ ಓದ್ತಾ ಇದ್ದಂದ್ರೆ ತಪ್ಪಾಗಲಿಕ್ಕಿಲ್ಲ. ನಾನು ನಿಮ್ಮ ಹಾಗೆ ವಸತಿ ನಿಲಯದ ವಿದ್ಯಾರ್ಥಿ, 5ನೇ ತರಗತಿಯಿಂದ ಅಪ್ ಟು BA ವರೆಗೆ. ಇಲ್ಲಿ ಪಕ್ಕದಲ್ಲಿ ಬಿಷಮ್ ಅಂತ ವಸತಿ ನಿಲಯ ಇತ್ತು. ಇಲ್ಲಿ 19 ರೂಮುಗಳ, ನೀವಿರುವಂತದ್ದು 19 ರೂಮು, ಸುಮಾರು 200 ವಿದ್ಯಾರ್ಥಿಗಳು ಅಂದಾಜು. ನಾವಿರುವಂಥದ್ದು 150 ವಿದ್ಯಾರ್ಥಿಗಳು. ನಮಗೆ 5 ರೂಮು. ಫ್ಯಾನ್ ಸರಿ ಇಲ್ಲ, ಲೈಟ್ ಸರಿ ಇದ್ದಿಲ್ಲ, ಮಂಚನಕರು ದೂರ ಉಳಿತು. ನಾವು ಆ ಕಡೆನವರು ಮಲಗಿದರೆ ಈ ಕಡೆನವರು ಮಲಗಿದರೆ ಅವರ ತಲೆಗೆ ನಮ್ಮ ಕಾಲತ್ತತ್ತು. ಒಂದೊಂದು ಸಲ ಎಷ್ಟು ಅಂದ್ರೆ ನಮ್ಮ ಪರಿಸ್ಥಿತಿ ಹೇಳ್ಬಾರ್ದು. ಆದ್ರೆ ಇವತ್ತ ಈ ವಾತಾವರಣ ನೋಡಿದಾಗ ಬಹುಶಃ ಮಾಧವಿ ಮೇಡಮ್ ಅವರು ಶೈಕ್ಷಣಿಕವಾಗಿ ಮಕ್ಕಳಿಗೆ ಉತ್ತಮವಾದ ವಾತಾವರಣ ಇಟ್ಟಿದ್ದಾರೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇನ್ನು ವಿಶೇಷವಾಗಿ ನಮ್ಮ ರಾಗರಂಜನಿ ತಂಡದ ಮುಖ್ಯಸ್ಥರಾಗಿರುವಂತ ಮಹಾಲಕ್ಷ್ಮಿ ಮೇಡಮ್ ಅವರು ಸಂಗೀತ ಕ್ಷೇತ್ರದಲ್ಲಿಯೇ ಮಹಾಲಕ್ಷ್ಮಿ ಅವರು ಸಂಗೀತ ಕ್ಷೇತ್ರದಲ್ಲಿ ಹೆಚ್ಚು ಸಾಧನೆ ಮಾಡಿದಂತ ಏಕೈಕ ಮಹಿಳೆ ರಾಯಚೂರಿನ ಮಹಿಳೆ ಯಾರಂದ್ರೆ ಅದು ಮಹಾಲಕ್ಷ್ಮಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಆ ಮಗು ನಿಲ್ತಾ ಇತ್ತು, ಅಲ್ಲಿಂದ ಅವರು ನಿರ್ದೇಶನ ಕೊಡ್ತಾ ಇದ್ರು, ಹಿಂಗಾಡು ಹಿಂಗಾಡು ಹಿಂಗಾಡು. ಬೇರೆಯವ್ರು ಏನ್ ಮಾಡ್ತಾರೆ, ಅಲ್ಲಿ ದೂರ ಸರಿದು ಬಿಡ್ತಾರೆ ಮಕ್ಕಳು, ಸ್ಟೇಜ್ ಕ್ಲಾಸ್ ದೂರ ಸರಿತಾರೆ. ಹಂಗಲ್ಲ, ನಾನು ಕಲಿಸಿದ ಮಗು ಅದು ಹೇಗೆ ಹಾಡ್ತಾ ಇದೆ ಅನ್ನುವಂಥ ಆಸಕ್ತಿಯಿಂದ ಕುತೂಹಲದಿಂದ ನೋಡ್ತಾ ಇದ್ದಾರಲ್ಲ, ಅವರು ಶಿಷ್ಯನ ಮೇಲಿರುವಂತ ಒಬ್ಬ ಗುರುವಿನ ಅಭಿಮಾನ ಆಸಕ್ತಿಯನ್ನು ತೋರಿಸ್ತಂದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತ ಬಹಳಷ್ಟು ವಿದ್ಯಾರ್ಥಿಗಳು ಹಾಡುವನ್ನ ಕೇಳಲು ಕುತೂಹಲದಿಂದ ಕುಳಿತಿದ್ರಿ.
ಪಂಡಿತ್ ನೆಹರವರ ಮಕ್ಕಳ ದಿನಾಚರಣೆ ಅಂಗವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಈ ಒಂದು ವಸತಿ ನಿಲಯದಲ್ಲಿ ಮಾಡಲಾಗಿದೆ. ಮೂಲ ಉದ್ದೇಶ ಇಷ್ಟೇ, ಪಂಡಿತ್ ನೆಹರು ಅವರು ಅತ್ಯಂತ ಜನಪ್ರಿಯ ಪ್ರಧಾನಮಂತ್ರಿಗಳಾಗಿ ಭಾರತ ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿ ಪಂಡಿತ್ ನೆಹರು ಸುದೀರ್ಘವಾಗಿ ಭಾರತ ದೇಶವನ್ನ ಆಡಳಿತ ಮಾಡುವುದರ ಜೊತೆಗೆ ತಾವು.
ಹಾಡುಗಾರರನ್ನ ಕರೆದುಕೊಂಡು ಬಂದು ಅವರ ಪ್ರತಿಭೆಯನ್ನು, ಅವರ ಒಂದು ಸಂಗೀತವನ್ನು ಕೇಳಲಿಕ್ಕೂ ಕೂಡ ನಮ್ಗೆ ಇಲ್ಲಿ ಒಂದು ಅವಕಾಶ ಮಾಡಿಕೊಡ್ತಾರೆ. ಅದಕ್ಕೆ ನಾನು ಮಹಾಲಕ್ಷ್ಮಿ ಮೇಡಮ್ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನನ್ನ ಮಾತುಗಳನ್ನು.
ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ತಮ್ಮ ಉದ್ಘಾಟನಾ ನುಡಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.